ಎಲ್ಲರಿಗೂ ಸಾಗರದ ನಮ್ಮ ಮಹಾಜನತೆಗೆ ನಮಸ್ಕಾರ. ನಿನ್ನೆ ದಿನ ಸುಮಾರು ರಾತ್ರಿ 9 ಗಂಟೆ ಸುಮಾರಿಗೆ ನಮ್ಮ ಸಾಗರದ ನಾಡಿನ ಸಾಗರದ ನಾಡಿನ ಹೆಸರಾಂತ ಸಾಹಿತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿಗೆ ಪ್ರಶಸ್ತಿ ಪುರಸ್ಕೃತರು, ಕರ್ನಾಟಕ ಪಂಪ ಪ್ರಶಸ್ತಿ ಪುರಸ್ಕೃತರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಲೆನಾಡಿನ ಜೀವನಾಡಿ ಕವಿಯಾದಂಥ ನಾ ಡಿಸೋಜ ಸರ್ ಅವ್ರನ್ನ ನಾವು ಇವತ್ತು ಅವ್ರು ನಿಧನರಾಗಿದ್ದಾರೆ, ನಾವು ಕಳ್ಕೊಂಡಿದ್ದೀವಿ. ಇವತ್ತು ಸುಮಾರು ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ಅವರ ಒಂದು ಪಾರ್ಥಿವ ಶರೀರ ಸಾಗರಕ್ಕೆ ಆಗಮಿಸ್ತಾ ಇದೆ. ಈ ದಿನ ಸಂಜೆವರೆಗೂ ಹಲವು ಧಾರ್ಮಿಕ ವಿಧಿವಿಧಾನಗಳನ್ನು ನಾವು ಈಗಾಗಲೇ ಅವರ ಕುಟುಂಬಸ್ಥರನ್ನ ಸಂಪರ್ಕ ಮಾಡಿದ್ದೀವಿ, ನಾವು ನಮ್ಮ AC ಅವರು. ಇವತ್ತು ಈ ದಿನ ಅವರು ಆ ಪಾರ್ಥಿವ ಶರೀರಕ್ಕೆ ಅವರು ಆ ಒಂದು ಸಮುದಾಯದ ವಿಧಿವಿಧಾನದ ಪ್ರಕಾರ ಏನು ಕ್ರಿಯೆಗಳನ್ನು ಮಾಡಬೇಕು ಅದನ್ನು ಮಾಡ್ತಾರೆ. ನಾನೇ ಬೆಳಗ್ಗೆ ಅವರ ಕುಟುಂಬದ ಎಲ್ಲ ಸದಸ್ಯರ ಒಂದು ತೀರ್ಮಾನದಂತೆ ಮತ್ತು ನಮ್ಮ ಸಾಗರದ ನಾ ಡಿಸೋಜ ಅಭಿಮಾನಿಗಳು, ನಮ್ಮ ಸಾಗರದ ಸಾಹಿತ್ಯ ಪರಿಷತ್ತು, ಪತ್ರಿಕೋದ್ಯಮಿಗಳು, ಎಲ್ಲ ಒಂದು ಸಾಮಾನ್ಯ ಸಂಘ ಸಂಸ್ಥೆಗಳ ಒಂದು ಪ್ರತಿನಿಧಿಗಳು ನಮ್ಮ ಸಾಗರ ನಗರಸಭೆ ಆವರಣದಲ್ಲಿರ್ತಕ್ಕಂಥ ಗಾಂಧಿ ಮೈದಾನದಲ್ಲಿ ನಾಳೆ ಮಧ್ಯಾಹ್ನ 2:45, 2:45ವರೆಗೂ ಅವರ ಅಂತಿಮ ದರ್ಶನವನ್ನು ಸಾರ್ವಜನಿಕರಿಗೆ ಇಡಬೇಕು ಅಂತೇಳಿ ಒಂದು ತೀರ್ಮಾನವನ್ನು ಕೈಗೊಂಡಿರ್ತಾರೆ. ಅದಕ್ಕೆ ನಮ್ಮ ತಾಲೂಕು ಆಡಳಿತ ಅಂದರೆ ನಾವು ನಮ್ಮ AC ಅವರು ಎಲ್ಲ ಸೇರಿಬಿಟ್ಟು ಸಕಲ ಒಂದು ಸಾರ್ವಜನಿಕವಾಗಿ ನಾವು ಆಡಳಿತಾತ್ಮಕವಾಗಿ ಏನು ವ್ಯವಸ್ಥೆಗಳನ್ನ ಮಾಡಬೇಕು, ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಬಂದವರು ಗಣ್ಯರು ಅವರ ಸುಸಜ್ಜಿತವಾಗಿ ಅವರ ಅಂತಿಮ ದರ್ಶನವನ್ನು ಮಾಡೋದಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡ್ತೀವಿ. ಅದೇ ರೀತಿ ಆ ಸಮುದಾಯದ ಏನಾದರೂ ಕಟ್ಟುಪಾಡುಗಳಿದ್ದು ಒಂದು ಸಂಗೀತ ಇನ್ನೊಂದು ಆ ಥರದ್ದಿದ್ದರೆ ಅದನ್ನೂ ಮಾಡ್ತೀವಿ. ಒಟ್ಟು ನಮ್ಮ AC ಅವರ ಒಂದು ಅಧ್ಯಕ್ಷತೆಯಲ್ಲಿ ಮತ್ತು ಗೋಪಾಲಕೃಷ್ಣ ಬೇಳೂರು ನಮ್ಮ ನೆಚ್ಚಿನ ಶಾಸಕರು ತುಂಬ ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ಅವರು ಸಹ ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಅಂದರೆ ನಮ್ಮ ನಾಡಿಯವರಿಗೆ ಅವರ ಅಂತ್ಯ ಸಂಸ್ಕಾರಕ್ಕೆ ಒಂದು ಸರ್ಕಾರಿ ಗೌರವವನ್ನು ಕೊಡಿಸ್ಬೇಕು ಅಂತೇಳಿ ಅವರು ಆ ಸಂಪರ್ಕದಲ್ಲಿ ಹೇಳ್ತಾ ಇದ್ದಾರೆ, ಓಡಾಡ್ತಾ ಇದ್ದಾರೆ. ಅದರಿಂದ ಅದಾದರೆ ಇನ್ನೂ ಒಳ್ಳೆಯದಾಗುತ್ತೆ. ಆದರೆ ನಮ್ಮೂರಿನ ಕವಿ, ನಮ್ಮೂರಿನಲ್ಲಿ ಹುಟ್ಟಿ ಬೆಳೆದು ನಮ್ಮೂರಿನ ಹೆಸರನ್ನು ಸಾಗರದ ನಾಡಿ ಅಂತ ಹೇಳಿಬಿಟ್ಟು ನಮ್ಮೂರಿನ ಸಾಗರದ ಹೆಸರನ್ನ ರಾಜ್ಯಾದ್ಯಂತ ಪರಿಚಯಿಸಿದಂಥ ನಾಡಿಯವರ ಒಂದು ಅಂತಿಮ ಸಂಸ್ಕಾರ ಸಂದರ್ಭದಲ್ಲಿ ನಮ್ಮ ನಗರಸಭೆ ಮತ್ತು ತಾಲೂಕು ಆಡಳಿತ ಏನು ನಾವು ಒಂದು ವ್ಯವಸ್ಥೆಯನ್ನು ಮಾಡಬೇಕು, ನಮ್ಮ ಜವಾಬ್ದಾರಿ ಅದು. ಆ ಜವಾಬ್ದಾರಿನ ಸಂಪೂರ್ಣವಾಗಿ ನಿಭಾಯಿಸ್ತೇವೆ. ಎಲ್ಲರೂ ಆ ಒಂದು ಅವರೂ ಸಹ ಒಂದು ಅಕ್ಷರ ಸಂತ ನಾಡಿಯವರು. ಅವರ ಒಂದು ಅಂತಿಮ ಯಾತ್ರೆ ಮತ್ತು ಅಂತಿಮ ಸಂಸ್ಕಾರ ಸಂದರ್ಭದಲ್ಲಿ ತಾವೆಲ್ಲರೂ ಪಾಲ್ಗೊಳ್ಬೇಕು ಅಂತ ಕೇಳ್ಕೊಳ್ತೀವಿ.